ಮೆಮೊರಂಡಮ್ ಕೊಟ್ಟಾಗ ಕರ್ನಾಟಕದ ಮೆಮೊರಂಡಮ್ ಕರೆಕ್ಟಾಗಿದೆ, ಅದನ್ನು ಫಾಲೋ ಅಪ್ ಮಾಡಿಕೊಡಿ ಅಂತ ಕೇಂದ್ರದಿಂದ ಲೆಟ್ರ್ ಬರೆದ್ರು ಎಲ್ರಿಗೂ. ಇಷ್ಟು ನಾವು ಕಾನೂನುಬದ್ಧವಾಗಿ ರಚನಾತ್ಮಕವಾಗಿ ಒಂದು ಮೆಮೊರಂಡಮ್ ಕೊಟ್ಟರೆ ಕನಿಷ್ಠ ಅವ್ರ ಹಣ ಎಷ್ಟು ಕೊಟ್ಟರು ಅಥವಾ ಕೊಡಲಿಲ್ಲ, ತಿರಸ್ಕರಿಸಿದ್ರು ಸೆಕೆಂಡ್ರಿ. ಸೊ ಎಲ್ಲ ಅಧಿಕಾರಿಗಳ ಹಂತದಲ್ಲಿ ಮೀಟಿಂಗ್ ಮುಗಿದ್ರೆ ಅದರ ಅಧ್ಯಕ್ಷತೆ ಅಮಿತ್ ಶಾ ಅವರು, ಹೈ ಪವರ್ ಕಮಿಟಿ ಚೇರ್ಮನ್ನು ಅಮಿತ್ ಶಾ ಅವರಿದ್ದಾರೆ, ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು. ಆ ಒಂದು ಮೀಟಿಂಗ್ನು ಕಂಡಕ್ಟ್ ಮಾಡಲಿಲ್ಲ ಅವರು, ಮೀಟಿಂಗ್ನು ಕಂಡಕ್ಟ್ ಮಾಡಲಿಲ್ಲ. ಕೊನೆಗೆ ಸೊ ಚುನಾವಣೆ ಡಿಕ್ಲೇರ್ ಆಯಿತು. ನಾವು ಸುಪ್ರೀಂ ಕೋರ್ಟ್ ಮೆಟ್ಲತ್ತು, ಸುಪ್ರೀಂ ಕೋರ್ಟು ಅವರಿಗೆ ಡೈರೆಕ್ಷನ್ ಕೊಡ್ತು. 3,454 ಕೋಟಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡಿದ್ರು. ಕರ್ನಾಟಕ ರಾಜ್ಯ ಜನ ಅಥವಾ ಅವರ ಅಂಗಪಕ್ಷಗಳು ಜನತಾದಳ, BJP ಏನು ರಿಯಾಕ್ಷನ್? ಇದು ಸತ್ಯನ ಇಲ್ವ? ಇದಕ್ಕೆ ಅವರ ಕುಮಾರಸ್ವಾಮಿಯವರಾಗಲಿ, ದೇವೇಗೌಡರಾಗಲಿ, ಯಡಿಯೂರಪ್ಪನ ಮಗ ಆಗಲಿ, ಯಡಿಯೂರಪ್ಪ ಆಗಲಿ, ಬಸವರಾಜ ಬೊಮ್ಮಾಯಿ ಆಗಲಿ, ಅಶೋಕ್ ಆಗಲಿ, ಅವ್ರ ರಿಯಾಕ್ಷನ್ ಬೇಕು ಫಸ್ಟು. ಪಾರ್ಲಿಮೆಂಟ್ಗಿಂತ ಮೊದಲು ನಮ್ಮ ದೇಶದ ರಾಜ್ಯದ ಬರಗಾಲದ ನಮ್ಮ ಮೆಮೊರಂಡಮ್ಗೆ ಕನಿಷ್ಠ ಒಂದು ಸೌಜನ್ಯದ ಒಂದು HLC meeting ಮಾಡದೇ ಇರತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಇವರಿಂದ ಏನು ಹೇಳ್ತಾರೆ ಅನ್ನೋದನ್ನು ದಯಮಾಡಿ ನಾನು ಡಿಮ್ಯಾಂಡ್ ಮಾಡ್ತೀನಿ. ಆಮೇಲೆ ಉಳಿದದ್ದು ಅವರು ನಮ್ಮನ್ನು ಟೀಕೆ ಮಾಡಲಿ, ನಾವು ಅವ್ರನ್ನ ಟೀಕೆ ಮಾಡೋದು ಇರುತ್ತೆ. ಈ ರಾಜ್ಯ ಅಂದಾಗ BJP ಬೇರೆ ಅಲ್ಲ, ಜನತಾದಳ ಬೇರೆ ಅಲ್ಲ, ಕಾಂಗ್ರೆಸ್ ಬೇರೆ ಅಲ್ಲ. ಇದು ರಾಜ್ಯದ ಜನ ಎಲ್ಲರನ್ನೂ ಮೀರಿದ್ದು. ರಾಜ್ಯ ಫಸ್ಟು, ದೇಶ ಹೆಂಗೆ ಫಸ್ಟೋ ಹಾಗೆ ನಾವು ರಾಜ್ಯ ಇಲ್ಲಿಯ ಸಮಸ್ಯೆ ನಾವು ಆ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗತ್ತೆ. ವೈಯಕ್ತಿಕವಾಗಿ ನಮ್ಮ ಅವರ ರಾಜಕೀಯ ಕಿತ್ತಾಟ ಸವರ ಇರಲಿ, ರಾಜ್ಯಕ್ಕೆ ಅನ್ಯಾಯ ಆಗ್ತಿದ್ದಾಗ ಅವರೆಲ್ಲರೂ ಸಹ ಕೈ ಜೋಡಿಸಿ ನಿಲ್ಲಬೇಕು. ಅವ್ರದ್ದೇ ಸರ್ಕಾರ ಇದ್ರೂ ಹೋರಾಟವನ್ನು ಮಾಡಬೇಕು. ಸೊ ನಾನು ಹಿಂದೆ ಲೋಕಸಭಾ ಸದಸ್ಯನಾಗಿದ್ದೆ. ನಮ್ಮ ತಮಿಳುನಾಡಿನ DMK ಅವರು ಮಂತ್ರಿ ಇದ್ದರು, ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಮಂತ್ರಿಗಳಿದ್ದರು. ಅವರ ರಾಜ್ಯಕ್ಕೆ ಯಾವುದೋ ಒಂದು ವಿಷಯದ ಸಮಸ್ಯೆ ಬಂದಾಗ ಮಂತ್ರಿಗಳು ಸೇರಿ ಪ್ರತಿಭಟನೆ ಮಾಡಿದ್ರು ಕೇಂದ್ರ ಸರ್ಕಾರದವರು, ನಮ್ಮ ಸರ್ಕಾರ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ ಅಂತ. ಸೊ ಅಂಥದ ಒಂದು ನಿಲುವಿಲ್ಲದೆ ಇರ್ತಕ್ಕಂಥ BJPಗೆ, ನಿಲುವಿಲ್ಲದೆ ಇರ್ತಕ್ಕಂಥ ಜನತಾದಳಕ್ಕೆ ಈ ರಾಜ್ಯದ ಜನ ಏನು ಹೇಳಬೇಕು? ಬಂದು ಯಾವುದೋ ಒಂದು ಮೊಸರಲ್ಲಿ ಕಲ್ಲು ಹುಡುಕ್ದಂಗೆ ತಪ್ಪು ಹುಡುಕ್ತಾರೆ, ಏನೋ ಒಂದು ಟೀಕೆ ಮಾಡ್ತಾರೆ. ಆ ನಮ್ಮ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು, ಶಾಡೋ ಮುಖ್ಯಮಂತ್ರಿ, ಅವ್ರು ಏನು ಮಾತಿಗೆ ಅರ್ಥ ಆಯ್ತದೆ ಏನಿಲ್ಲ, ಈ ಥರದ್ದು ಮಾತಾಡ್ತಾರೆ. ಅದರಿಂದ ನಮಗೆ ಯಾವ ಕಾನೂನುಬದ್ಧವಾಗಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅವರು ನಮ್ಮ ಟ್ಯಾಕ್ಸನ್ನು ಕಟ್ಟುವಂಥದ್ದು. ಕುಮಾರಸ್ವಾಮಿ ಮೊನ್ನೆ ಹೇಳ್ತಾರೆ, ಇದು ಯಾವುದೋ ನಂದು ನಂದು, ಏನು ನಂದು, ನಮ್ದ ಅವ್ರದ ಎಲ್ಲ ಸರ್ಕಾರದ್ದು. ನಾವು ರಾಜ್ಯದಲ್ಲಿ ಕೊಡೋ ಅಂಥ ರೆಗ್ಯುಲರಾಗಿ ಏನು ಟ್ಯಾಕ್ಸ್ ಹೋಗುತ್ತೆ ಅದಕ್ಕೆ ಕೆಲವು ಟೈಮ್ ಕೆಲವು ಯೋಜನೆಗಳು 60-40 ಇರ್ತವೆ, 40-60 ಇರ್ತವೆ, 30-40 ಇರ್ತವೆ, ಇವೆಲ್ಲ ಇರ್ತವೆ. ಅವು ಅವ್ರು MP ಇದ್ದರೂ ಬರ್ತವೆ, ನಾನು MP ಇದ್ದರೂ ಬರ್ತಾನೆ, ದಿನೇಶ್ ಗೂಳಿಗೌಡ MP ಇದ್ದರೂ ಬರ್ತಾನೆ. ಆದರೆ ಇವರು ಬೃಹತ್ ಕೈಗಾರಿಕಾ ಸಚಿವರಾಗಿ, ಮಾಜಿ ಮುಖ್ಯಮಂತ್ರಿಗಳಾಗಿ ಒಂದು ಸರ್ಕಾರ ಬರಲಿಕ್ಕೆ ಇವರೇ ಕಾರಣಕರ್ತರಾದವರು ಏನು ಮಂಡ್ಯಕ್ಕಾಗಲಿ ರಾಜ್ಯಕ್ಕಾಗಲಿ ಕೊಡುಗೆ ಅನ್ನೋದು ಹೇಳಬೇಕು. ಯಾರೋ ಮಾಡೋದನ್ನು ನಾನು ಅಂತ ಹೇಳಿದ್ರೆ ಏನು ಪ್ರಯೋಜನ ಆಗುತ್ತೆ? CRFನಲ್ಲಿ ಪ್ರತಿ ವರ್ಷ ಬರೋಂಗೆ ಒಂದಷ್ಟು ದುಡ್ಡು ಬರುತ್ತೆ, ಅದನ್ನು ದೊಡ್ಡ ಸ್ಕೇಲ್ಲ. ವಿಶೇಷವಾಗಿ ಏನಾರ ಮಂಡ್ಯಕ್ಕೆ 1,000 ಕೋಟಿನ ತಂದು ಒಂದು 2-3 ರೋಡನ್ನು NHಗೆ ಅಪ್ಗ್ರೇಡ್ ಮಾಡಿದ್ರೆ ನಾನೇ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಹೇಳಿದ್ದೀನಿ, ಯಾವುದೋ ಸ್ಟೇಷನ್ನಿಂದ ಚನ್ನರಾಯಪಟ್ಟಣ, ಮಂಡ್ಯದಿಂದ ಮೇಲ್ಕೋಟೆ ಮೇಲೆ KR ಪೇಟೆ, ಮಂಡ್ಯದಿಂದ ಬಸ್ರಾಳ್ ಮೇಲೆ ಕಮದಳ್ಳಿ, ಈ 3 ರಸ್ತೆ NH connect ಆಗೋ ರಸ್ತೆ ಇದೆ. 3 ರಸ್ತೆ ಮಾಡಲಿ ಇವರು, ನಾನೇ ಅಭಿನಂದನೆ ಸಲ್ಲಿಸ್ತೀನಿ.